ಹೊಸ ವರ್ಷದ ಸಂಭ್ರಮಾಚರಣೆ ಎಲ್ಲೆಡೆ ಮುಗಿಲು ಮುಟ್ಟಿದೆ. ನ್ಯೂ ಇಯರ್ಗೆ ಭಾರತೀಯ ಸೇನಾ ಯೋಧರು ಭರ್ಜರಿಯಾಗಿ welcome ಮಾಡಿದ್ದಾರೆ. ಛತ್ತೀಸ್ಗಢದ ನಕ್ಸಲ್ ಪೀಡಿತ ಪ್ರದೇಶದಲ್ಲಿ ಬಿಎಸ್ಎಫ್ ಯೋಧರು ಸಂಭ್ರಮಾಚರಣೆ ಮಾಡಿದ್ದಾರೆ. ಛತ್ತೀಸ್ಗಢದ ದಾಂತೇವಾಡದಲ್ಲಿ ನೂರಾರು ಯೋಧರು ಕುಣಿದು ಕುಪ್ಪಳಿಸಿದ್ರು. ನಕ್ಸಲ್ ಪೀಡಿತ ಪ್ರದೇಶದಲ್ಲಿ 2016ಕ್ಕೆ ಗುಡ್ ಬೈ ಹೇಳಿ ನೂತನ ವರ್ಷವನ್ನ ಸಂತಸದಿಂದ ಬರಮಾಡಿಕೊಂಡ್ರು. ಇತ್ತ ಉತ್ತರ ಪ್ರದೇಶದಲ್ಲೂ ನ್ಯೂ ಇಯರ್ ಸೆಲೆಬ್ರೇಷನ್ ರಂಗೇರಿದೆ. ಹೊಸ ವರ್ಷದ ಅಂಗವಾಗಿ ವಾರಣಾಸಿಯಲ್ಲಿ ವಿಶೇಷ ಗಂಗಾ ಆರತಿ ಆಯೋಜಿಸಲಾಗಿತ್ತು. ಈ ವೇಳೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡು ಹೊಸ ವರ್ಷದ ಸಂಭ್ರಮಾಚರಣೆ ಮಾಡಿದ್ರು. ವಿಶೇಷ ಗಂಗಾ ಆರತಿ ಪೂಜೆ ಸಲ್ಲಿಸುವ ಮೂಲಕ ನ್ಯೂ ಇಯರ್ welcome ಮಾಡಿಕೊಂಡ್ರು.